ನಮಸ್ಕಾರ ಕರ್ನಾಟಕ, welcome back to KA20 MotoZ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ NS200 front ನೋಡಿ Number Plate holder ಇದೆ. ಮೊದಲು ಸ್ಟಾಕಲ್ಲಿ ಇಲ್ಲಿ ಬರ್ತಾಯಿತ್ತು ನಾರ್ಮಲಿ, ಅದನ್ನು ತೆಗೆದು ನಾನಿಲ್ಲಿ ಈ ಥರ ಮೌಂಟ್ ಮಾಡಿದ್ದೀನಿ. ಇದು ಪರ್ಮನೆಂಟಾಗಿ ಇದನ್ನು ಈ ಥರ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಪರ್ಮನೆಂಟ್ ಮಾಡಲಿಕ್ಕೆ ನಾವು ಇಲ್ಲೊಂದು ಎಲ್ ಆ್ಯಂಗ್ಲರ್ ಇಟ್ಟು ಬೇರೆ ಥರ ಮಾಡಬೇಕು. ಇದು ನಾನು ಸ್ವಲ್ಪ ದಿನದ ಮಟ್ಟಿಗೆ ಮಾಡಿರೋದು ಟ್ಯಾಗ್ ಹಾಕಿ. ಬಟ್ ನೀವೆಲ್ಲಾದರೂ ಶಾಕ್ ಅಬ್ಸರ್ವರ್ ಆಯಿಲ್ ಚೇಂಜ್ ಮತ್ತು ಆಯಿಲ್ ಸೀಲ್ ಚೇಂಜ್ ಮಾಡಲಿಕ್ಕೆ ಹೋದಾಗ ಇದೆರಡು ರಿಮೂವ್ ಮಾಡುವಾಗ ಇದನ್ನು ಕಟ್ ಮಾಡಿ ತೆಗಿಬೇಕಾಗುತ್ತೆ. ನೀವು ಪ್ರತಿ ಸಲ ಇದೇ ಥರ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಆ ಪ್ರಾಬ್ಲಮ್ ಬೇಡ. ನಾವು ಇದು ನಮ್ಮ ಫ್ರಂಟ್ ಮಡ್ಗಾರ್ಡ್ಗೆ ನೀವು ಡೈರೆಕ್ಟಾಗಿ ಫಿಟ್ ಮಾಡಿಬಿಟ್ರೆ ಫ್ರಂಟ್ ಮಡ್ಗಾರ್ಡ್ ತೆಗೆಯುವಾಗ ಸೀದಾ ಅದರೊಟ್ಟಿಗೆ ಬಂದುಬಿಡುತ್ತೆ, ಹಾಗೆ ಹಾಕುವಾಗ ಹಾಗೆ ಹೋಗಿಬಿಡುತ್ತೆ. ಆ ಥರ ಸಿಸ್ಟಮಲ್ಲಿ ಇದನ್ನು ಇವತ್ತು ರೆಡಿ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೈಸ್, ಇದಕ್ಕೆ ನಾವು ಎಲ್ಲ ಪಟ್ಟಿ ಮಾಡಲಿಕ್ಕೆ ಇಲ್ಲೇ ಹಾಕಬೇಕು, ಎರಡನ್ನೂ ಇಲ್ಲೇ ಹಾಕಬೇಕು. ಮತ್ತು ಇಲ್ಲಿ ಸೈಡಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಈ ಥರ ಉಂಟು, ಇಲ್ಲಿ ಸ್ಟ್ರೈಟಾಗಿ ಇಲ್ಲೇ ಇರೋದು, ಮೇಲ್ಗಡೆ ಇಲ್ಲೇ ಹಾಕಬೇಕಾಗುತ್ತೆ. ಬಟ್ ಅದಕ್ಕೆ ನಾವು ನೋಡಿ ಎಲ್ ಈ ಥರ ಮಾಡ್ಕೋಬೇಕು ಎರಡನ್ನು. ಬಟ್ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ. ಇದು ನಾನು ಮಾಡ್ಕೊಂಡಿರೋದು ಇಲ್ಲಿ ಫ್ರಂಟಲ್ಲಿ ಬರುತ್ತೆ ನೋಡಿ, ಓಲ್ಡ್ Number Plate ಇಲ್ಲಿ ಬಂದಿರುತ್ತೆ. ಈಗ ಉದ್ದವಾಗಿ ಒಂದು ಪ್ಲೇಟ್ ಇರುತ್ತೆ, ಮೆಟಲ್ ಇದೇ ಪ್ಲೇಟು. ಇದನ್ನು ಇದರಲ್ಲಿ ಇದೇ ಥರ ಹೋಲ್ಸ್ ಇರುತ್ತೆ, ಎರಡು ಹೋಲ್, ಒಂದು ಸೈಡಲ್ಲಿ 2 ಹೋಲ್ಸ್, ಮತ್ತೊಂದು ಸೈಡಲ್ಲಿ 2 ಹೋಲ್ ಇರುತ್ತೆ. ನಾನು ಅದನ್ನೇ ಕಟ್ ಮಾಡಿ ಅದನ್ನೇ ಎಲ್ಲಾಗಿ ಮಾಡಿರೋದು. ಇಲ್ಲಿ ನೋಡಿ, ನಾನು ಎಕ್ಸ್ಟ್ರಾ ಯಾವುದು ತಂದಿಲ್ಲ, ಸ್ಟಾಕಲ್ಲಿ ಏನು ಸಿಕ್ಕಿದೆ ಅದನ್ನೇ ಯೂಸ್ ಮಾಡಿಕೊಂಡೆ. ನಿಮಗೆ ಎಕ್ಸ್ಟ್ರಾ ಎರಡು ಬೋಲ್ಟ್ ಬೇಕಾಗುತ್ತೆ, ನೆಟ್ ಬೋಲ್ಟ್ ಬೇಕಾಗುತ್ತೆ ಅಷ್ಟೇ, ಮತ್ತೇನು ಬೇಡ. ಗಾಯ್ಸ್, ಇಲ್ಲಿ ನೋಡಿ, ಇದನ್ನು ಫಿಟ್ ಮಾಡಲಿಕ್ಕೆ ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ ಫಸ್ಟು. ಇಲ್ಲಿ ನೋಡಿ, ಇಲ್ಲೊಂದು ಹೋಲ್ ಇದೆ, ಇಲ್ಲಿ ಹೋಲ್ ಇದೆ. ಇವೆರಡು ಹೋಲ್ನ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ಬೇಡ, ಮತ್ತು ಅದೇ ಪ್ಲೇಸ್ಗೆ ಫಿಟ್ ಮಾಡಲಿಕ್ಕಾಗುತ್ತೆ. ಫಸ್ಟ್ ಇದನ್ನು ಕಳಿಸೋಣ. ಕಳಿಸ್ಲಿಕ್ಕೆ ಇಲ್ಲಿ ನೋಡಿ, ಇಲ್ಲೊಂದಿದೆ, ಇಲ್ಲೊಂದು ಬೋಲ್ಟ್ ಇದೆ, ಇಲ್ಲೊಂದು ಫ್ರಂಟಲ್ಲಿದೆ, ಕಡೆ ಇಲ್ಲೊಂದು ಎಲೆಂಕಿ ಇದೆ. ಸೇಮ್ ಆಚೆ ಸೈಡಲ್ಲೂ ಅದೇ ಥರ ಇದೆ. ಗೈಸ್, ಇವಾಗ ಪೂರ ಕಳಚಾಯಿತು. ಜಸ್ಟ್ ಶೇಕ್ ಮಾಡಿ ಹಿಂದೆ ಎಳೆದ್ರೆ ಸಾಕು. ಇಷ್ಟೇ ಗೈಸ್, ಮಣ್ಣು ಮಯ ಒಳಬದೆ ಮೆಟಲ್ ಉಂಟು ಗಾಯ್ಸ್ ಇದ್ರೊಳಗೆ. ಇದು ನಾನು ಫೈಬರ್ ಅಂತ ಮಾಡಿದ್ದು, ಇದು ಮೆಟಲ್ ಒಳಗಡೆ ಇರೋ. ವೆಯ್ಟ್ ಉಂಟು, ಹೈಯೆಸ್ಟ್ ವೆಯ್ಟ್ ಉಂಟು ಅಪ್ಪ. ಇಲ್ಲಿ ಇದೊಂದು ಡಾಟ್, ಇದೊಂದು ಹೋಲ್, ಇವೆರಡನ್ನೂ ಫಸ್ಟ್ ಹೋಲ್ ಮಾಡ್ಕೊಳ್ಳೋಣ.
2,000 years later.
ನೋಡಿ, ಹೋಲ್ ಮಾಡಿಕೊಂಡು ಈ ಥರ ಎರಡು ಸ್ಕ್ರೂಗಳನ್ನ ಹಾಕಿದ್ದೀನಿ ಇಲ್ಲಿ ನೋಡಿ. ಇದಕ್ಕೆ ಡೈರೆಕ್ಟ್ ಫಿಟ್ಟು. ಇದು ಓಲ್ಡಲ್ಲಿ ಈ ಥರದೊಂದು ಇದ್ದಿತ್ತು, ಅದರಲ್ಲಿ ಹಿಂಗೆ ನೆಟ್ ಹಾಗೆ ಇರುತ್ತೆ, ಬೋಲ್ಟ್ ಹಾಕಿದ್ರೆ ಸಹ ನಾವು. ಬಟ್ ಇದ್ರದ್ದು ಕಟ್ಟಾಗಿ ಹೋಗಿದೆ, ಅದಕ್ಕೋಸ್ಕರ ಸ್ವಲ್ಪ ಜುಗಾಡ್ ಮಾಡಬೇಕಾಯ್ತು. ನೋಡಿ, ಫೈನಲಿ ಎಲ್ ಆ್ಯಂಗ್ಲರ್ ಫಿಟ್ ಆಗಿದೆ ಇದಕ್ಕೆ.
ನೋಡಿ, ಕ್ಲಿಯರ್ ಫಿಟ್ಟು. ನೋಡಿ, ಸ್ಟ್ರೈಟ್ ಬರಬೇಕಿದು ಕರೆಕ್ಟಾಗಿಲ್ಲ. ಇದು ಸ್ವಲ್ಪ ವಾರಿ ಪಿರಿ ಉಂಟು, ಲೆವೆಲಲ್ಲಿ ಆಗಿದೆ, ತೊಂದರೆ ಇಲ್ಲ. ಇದನ್ನು ಫುಲ್ ಟೈಟ್ ಮಾಡಿ, ಒಂದು ಸಲ ಟೈಟ್ ಮಾಡಿದ್ಮೇಲೆ ಆಯಿತು, ಮತ್ತೆ ಟೈಟ್ ಮಾಡಲಿಕ್ಕೆ ಆಗೋದಿಲ್ಲ. ಇವಾಗಲೇ ಟೈಟ್ ಮಾಡಿ. ಇದನ್ನು ಹಾಗೆ ಫುಲ್ ಟೈಟ್ ಮಾಡಿ, ಫುಲ್ ಟೈಟ್ ಮಾಡಿ ಸೀದಾ ಹಾಕೋಣ. ಇನ್ಸ್ಟಾಲ್ ಮಾಡಲಿಕ್ಕೆ ಏನಿಲ್ಲ, ಅವಾಗ ಹೆಂಗೆ ತೆಗೆದ್ರೆ ಹಾಗೆ ಹಾಕಬೇಕು. ಅದಕ್ಕಿಂತ ಮುಂಚೆ ಈ ಪ್ಲೇಟ್ ಹಾಕ್ಬೇಕು ಹಿಂಗೆ. ಇವಾಗ ಹೆಂಗೆ ತೆಗೆದ್ರೆ ಹಾಗೆ ಸೀದಾ ಇಡೋದು, ತೂಡೋದು ಅಷ್ಟೆ.
<laughs> Yeah, boy.
ಕರೆಕ್ಟಾಗಿ ಆ ಗ್ಯಾಪಿಗೆ ಹೋಗುತ್ತೆ, ಹೋಗಬೇಕು.
ಅರ್ಥ ಆಯಿತು ಅನಿಸುತ್ತೆ.
ಇವಾಗ ನೋಡಿ ಕರೆಕ್ಟಾಗಿದೆ. ಇವಾಗ ಫಸ್ಟು ಇಲ್ಲಿ ನೋಡಿ, ಇದು ಯಾವಾಗ ಇಲ್ಲಿ ತೆಗೆದಿರೋ ನಟ್ಗಳೇ ಬೋಲ್ಟ್ಗಳಿದ್ದಾವಲ್ಲ, ಅದನ್ನ ಹಾಗೆ ಹಾಕೊಳ್ಳಿ. ಅದು ಹಾಕಿ ಇದನ್ನೆಲ್ಲ ಹಾಕಿ ಫಿಟ್ ಮಾಡ್ಕೊಳ್ತೀನಿ. ಅದಾದಮೇಲೆ Number Plate holder ಕೊಡೋಣ. ಇಲ್ಲಿ ನೋಡಿ, ಇಲ್ಲೂ ಎರಡು ಹೋಲ್ ಮಾಡ್ಕೊಂಡಿದ್ದೀನಿ, ಇಲ್ಲೊಂದು ಇಲ್ಲೊಂದು. ಬಟ್ ಅದು ಇಲ್ಲಿ ಯಾವ ಥರ ಹೋಲ್ ಇದೆ ಅದೇ ಅಲೈನ್ಮೆಂಟ್ ಮೇಲೆ ಈ ಹೋಲ್ ಮಾಡಬೇಕು. ಅದೇ ಥರ ಹೋಲ್ ಮಾಡಿದ್ದೀನಿ. Number Plate holder ಹಾಕಲಿಕ್ಕಿಂತ ಮುಂಚೆ ಡಬಲ್ ಸೈಡ್ ಗಮ್ ಟೇಪ್ ಹಾಕೊಳ್ಳಿ. ಇಲ್ಲಿ ಸ್ವಲ್ಪ ವೈಬ್ರೇಷನ್ ಬರುವುದಿಲ್ಲ ಆವಾಗ, ಇಲ್ಲಾಂದರೆ ವೈಬ್ರೇಷನ್ ಬರ್ರ ಅಂತ ಇರುತ್ತೆ ನಿಮಗೆ. ಅಲ್ಲಿ ಇಲ್ಲಿ ಮತ್ತು ಇಲ್ಲಿ ಎರಡು ಸೈಡಿಗೆ ಡಬಲ್ ಸೈಡ್ ಗಮ್ ಟೇಪ್ ಹಾಕಿ, ಆವಾಗ ವೈಬ್ರೇಷನ್ ಕಮ್ಮಿ ಆಗುತ್ತೆ. ನೋಡಿ ಇವಾಗ ಗಮ್ ಟೇಪ್ ಹಾಕಿದ್ದೀನಿ, ಫೈನಲಿ ಫಿಟ್ ಮಾಡಿದ್ದೀನಿ. ನೋಡಿ, ಕ್ಲೀನಾಗಿದೆ ಫಿಟ್ಟು, ಫಿನಿಶಿಂಗ್ ಎಲ್ಲ ಕ್ಲೀನಾಗಿದೆ, ಏನು ತೊಂದರೆ ಇಲ್ಲ. ಇಲ್ಲಿ ಡಬಲ್ ಸೈಡ್ ಗಮ್ ಟೇಪ್ ಹಾಕಿದ್ದೀನಿ, ಅಂದರೆ ವೈಬ್ರೇಷನ್ ಬರಬಾರ್ದು ಅಂತ. ಕ್ಲೀನಾಗಿ ಫಿಟ್ ಆಗಿದೆ ಇವಾಗ. ನೋಡಿ, ಇವಾಗ ನಂಬರ್ ಪ್ಲೇಟನ್ನ ಹಾಕೋಣ ಇದಕ್ಕೆ. ನಮ್ಮ ಕರೆಕ್ಟಾಗಿ ಆಗಿದೆ ಫಿಟ್ಟಿಂಗು ಮೋಸ್ಟ್ಲಿ. ಯಾ, ಕರೆಕ್ಟ್ ಆಯ್ತು ಗೈಸ್. ನೋಡಿ, ಕ್ಲೀನ್ ಫಿನಿಶಿಂಗ್ ಆಗಿದೆ. ಏನು ಮೊದಲೇ ಹೆಂಗಿತ್ತು ಹಾಗೆ ಆಗಿದೆ ಇವಾಗ. ಫೈನಲಿ ಫಿಟ್ ಆಗಿದೆ ನೋಡಿ. ಇಲ್ಲಿ ನೋಡಿ, ಕ್ಲಿಯರ್ ಫಿಟ್ಟಿಂಗ್, ಒಂಚೂರು ಶೇಕ್ ಇಲ್ಲ, ಅಷ್ಟು ಕ್ಲೀನಾಗಿ ಫಿಟ್ ಆಗಿದೆ. ವಿದೌಟ್ ಸಿಂಗಲ್ ರುಪೀಸ್ ಒಂದು 10 ರೂಪಾಯಿ ಖರ್ಚಾಗಿರ್ಬೋದು ಈ ಬೋಲ್ಟ್ ನಟ್ಗಾರ ಅಷ್ಟೇ. ಬಿಟ್ಟರೆ ಮತ್ತೆ ಯಾವುದು ಎಕ್ಸ್ಟ್ರಾ ಐಟಮ್ ಯೂಸೇ ಮಾಡಿಲ್ಲ. ಏನು ಸ್ಟಾಕಲ್ಲಿ ಬಂದಿದೆ ಅದನ್ನೇ ಯೂಸ್ ಮಾಡಿಕೊಂಡು ಈ ಥರ ಒಂದು ನಂಬರ್ ಪ್ಲೇಟ್ನ ಇನ್ಸ್ಟಾಲ್ ಮಾಡಿರೋದು ಅಂತ. ನಿಮಗೆ ಇದನ್ನು ಬೆಂಡ್ ಮಾಡಲಿಕ್ಕೆ ಏನಿಲ್ಲ ಗಾಯ್ಸ್, ಅದನ್ನು ಜಸ್ಟ್ ಒಂದು ಎರಡು ಕಟಿಂಗ್ ಪ್ಲೇಯರ್ ಇಟ್ಕೊಂಡು ಹಿಂಗೆ ಮಾಡಿದರೆ ಬೆಂಡ್ ಆಗುತ್ತೆ. ಇಲ್ಲ ಸುತ್ತಿಲ್ಲಿ ಹೊಡೆದ್ರೂ ಬೆಂಡ್ ಆಗುತ್ತೆ. ಅದನ್ನು ಬೆಂಡ್ ಮಾಡೋದು ಈಸಿ ಉಂಟು. ಯಾಕಂದರೆ ಇಲ್ಲಿ ಆ ಪ್ಲೇಟ್ ಇದೆಯಲ್ಲ, ಅದೊಂದು ಸ್ವಲ್ಪ ಇಲ್ಲಿ ಹೈಟ್ ಬಂದು ಇಲ್ಲಿ ಹೈಟ್ ಬಂದಿರುತ್ತೆ. ಆ ಜಾಗನೇ ಕರೆಕ್ಟಾಗಿ ಬೆಂಡ್ ಮಾಡಿದ್ರೆ ಕ್ಲಿಯರಾಗಿ ಇದೇ ಥರ ಬೆಂಡ್ ಆಗುತ್ತೆ. ಇಷ್ಟೇ ಗಾಯ್ಸ್, Number Plate NS200 ಈ ಥರ ಇನ್ಸ್ಟಾಲ್ ಮಾಡೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.